ದೂರ ತೀರ ಯಾನ 5ನೇ ಸಿನಿಮಾ. ನನ್ನ ಮತ್ತು ದೇವರಾಜ್ ಸರ್ ಜೊತೆ ಇದು 3ನೇ ಸಿನಿಮಾ. ನಾವು ಮೊದಲು ಆ್ಯಕ್ಟ್ 1978 ಅಂತ ಒಂದು ಸಿನಿಮಾ ಮಾಡಿದ್ವಿ. ಅದಾದಮೇಲೆ 19, 20, 21 ಅಂತ 2ನೇ ಸಿನಿಮಾ. ಇದು 3ನೇದು ದೂರ ತೀರ ಯಾನ ಅಂತ. ಸೊ ಈ 3ನೇ ಸಿನಿಮಾ ಬಗ್ಗೆ ಇಲ್ಲಿ ಯಾಕೆ ಪತ್ರಿಕಾಗೋಷ್ಠಿ ಅಂತಂದರೆ, ನಾರ್ಮಲಿ ಸಿನಿಮಾ ರಿಲೀಸ್ ಮುಂಚೆ ಒಂದು ಪ್ರೀಮಿಯರ್ ಶೋ ಅಂತ ಮಾಡ್ತೀವಿ. ಸೊ ಅದು ಇಲ್ಲಿವರೆಗೂ ಮ್ಯಾಕ್ಸಿಮಮ್ ಆಗಿರೋದು ಏನಂತಂದರೆ ಬೆಂಗಳೂರಲ್ಲಿ ಬಿಟ್ಟರೆ ಮೈಸೂರಲ್ಲಿ. ನಾವು ಅದನ್ನು ದಾಟಿ ಧಾರವಾಡದಲ್ಲಿ ಇದರ ಪ್ರೀಮಿಯರ್ ಶೋ ಮಾಡಬೇಕು ಅಂತ ನಮ್ಮ ಟೀಮು ಮತ್ತು ನಮ್ಮ ಒಂದು ಆಶಯ. ಯಾಕಂತಂದರೆ ಇದಕ್ಕೆ ಒಂದು 3-4 ಕಾರಣ ಇದೆ. ಒಂದೇನು ಅಂತಂದರೆ, ಈ ಸಿನಿಮಾ ಅನ್ನೋದು ಬೆಂಗಳೂರಲ್ಲಿ ಏನು ಸೆಂಟ್ರಲೈಸ್ ಆಗಿದ್ರೂ ಬಟ್ ಅದರ ಪ್ರೇಕ್ಷಕರು ಕರ್ನಾಟಕದ ಪ್ರತಿ ಮೂಲೆಯಲ್ಲೂ ಇದ್ದಾರೆ. ಆ ಪ್ರೇಕ್ಷಕರಿಂದನೇ ಸಿನಿಮಾ ಇಂಡಸ್ಟ್ರಿ ರನ್ ಆಗೋದು. ನಾವೆಲ್ಲೋ ಸಿನಿಮಾ ಬೆಂಗಳೂರಿಗೆ ಮಾತ್ರ ಪ್ರಚಾರನ ಸೀಮಿತ ಮಾಡಿ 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 ಉಳಿದ ಪ್ರೇಕ್ಷಕರನ್ನ ನಾವು ರೀಚ್ ಮಾಡ್ತಾ ಇಲ್ಲ ಅನ್ನೋ ಒಂದು ಅನಿಸಿಕೆ. ಮತ್ತು ಈ ಕಡೆ ನಾವು ಓಡಾಡಿದಾಗ, ನಾನು ಇಲ್ಲಿ ಧಾರವಾಡದಲ್ಲೂ ಶೂಟಿಂಗ್ ಮಾಡಿದ್ದೀನಿ 19, 20, 21. ಅದರ ನಂತರ ಸುಮಾರು ಸಲ ಇಲ್ಲಿ ಧಾರವಾಡದಲ್ಲಿ ನಾನು ಸಿನಿಮಾಗಳ ಶೋಗೂ ಬಂದಿದ್ದೀನಿ. ಅವಾಗೆಲ್ಲ ಹೇಳೋದೇನಂದ್ರೆ, ನೀವು ಸಿನಿಮಾ ಮಾಡ್ತೀರಾ, ಅದಾದಮೇಲೆ ನಮಗೆ ರೀಚ್ ಆಗುತ್ತೆ, ಅದಕ್ಕೆ ಮುಂಚೆ ಪ್ರಚಾರಕ್ಕೆ ನಮ್ಮನ್ನು ಯಾರೂ ಸೀರಿಯಸ್ಸಾಗಿ ಪರಿಗಣಿಸೋದೇ ಇಲ್ಲ ಅಂತ. ಸೊ ಆ ಒಂದು ಪಾಯಿಂಟ್ ಮೇಲೆ ನಾನು ಯೋಚನೆ ಮಾಡಿ, ಇಲ್ಲ ನಮ್ಮ ಸಿನಿಮಾನ ಪ್ರೀಮಿಯರ್ ಶೋ ಫಸ್ಟು ಬೆಂಗಳೂರಿಂದ ಆಚೆ ಧಾರವಾಡದಲ್ಲಿ ಮಾಡೋಣ ಅಂತ ಪ್ಲ್ಯಾನ್ ಮಾಡಿದ್ವಿ. ಯಾಕಂತಂದರೆ ನನ್ನ ಮೊದಲನೇ ಸಿನಿಮಾದಿಂದ ಹರಿವುವಿಂದ ಇಲ್ಲಿವರೆಗೂ ಧಾರವಾಡದ ಜನ ತುಂಬ ಪ್ರೀತಿ ತೋರಿಸಿದ್ದಾರೆ, ಅಭಿಮಾನ ತೋರಿಸಿದ್ದಾರೆ. ನಾನು ಇಲ್ಲಿವರೆಗೂ ಜರ್ನಿ ಮಾಡೋದ್ರಲ್ಲಿ ಈ ಧಾರವಾಡ ಉತ್ತರ ಕರ್ನಾಟಕದ ಜನ ಅವರ ಸಹಕಾರ ಸಪೋರ್ಟು ತುಂಬಾ ಇದೆ. ಸೊ ಆ ಕಾರಣಕ್ಕೆ ನಾವು ಇದನ್ನು ಅದಕ್ಕೆ ಬೇಂದ್ರೆಯವರ ಕವನದ ಪ್ರಮುಖ ಸಾಲು ಉತ್ತರ ಧ್ರುವದಿಂದ ದಕ್ಷಿಣ ಧ್ರುವಕ್ಕೂ ಅದನ್ನು ಸ್ಫೂರ್ತಿಯಾಗಿಟ್ಕೊಂಡು ದಕ್ಷಿಣ ಭಾಗದಿಂದ ಉತ್ತರ ಭಾಗಕ್ಕೆ ಸಿನಿಮಾನೇ ಜನಗಳ ಹತ್ರ ತಗೊಂಬರೋದು, ಅಂದರೆ ಸಿನಿಮಾ ಪ್ರಚಾರನ ಆ ಒಂದು ಸೆಂಟ್ರಲೈಸೇಷನ್ನ ಪ್ರೇಕ್ಷಕರ ಮಧ್ಯೆ ತರೋದು ಅಂತ ಹೇಳಿ ನಾವು ಈ ಸ್ಪೆಷಲ್ ಪ್ರೀಮಿಯರ್ ಶೋನ ಈ ಧಾರವಾಡದಲ್ಲಿ ಪ್ಲ್ಯಾನ್ ಮಾಡಿದ್ದೀವಿ.
ಪ್ಲ್ಯಾನ್ ಮಾಡ್ತಾ ಇದ್ದೀವಿ.
9ನೇ ತಾರೀಕು 4 ಗಂಟೆಗೆ. ಅದೊಂದು ಹೇಳ್ಬಿಡ್ತೀನಿ, 4 ಗಂಟೆಗೆ. ಯಾಕೆಂದರೆ ಯೂಶ್ವಲಿ ಪ್ರೀಮಿಯರ್ ಶೋ ರಾತ್ರಿ 7:30ಗೆ ಮಾಡ್ತೀವಿ, ಬಟ್ ಇದನ್ನು 4 ಗಂಟೆಗೆ ಪ್ಲ್ಯಾನ್ ಮಾಡ್ತೀವಿ. ಏನಕ್ಕೆ ಅಂದರೆ ಒಂದು ಮಳೆ ಹೇಳೋಕ್ಕಾಗಲ್ಲ, ಮಳೆ ಬಂದು ಲೇಟ್ ಆಗಿಬಿಟ್ರೆ ಹೋಗೋದಕ್ಕೆ. ಮತ್ತು ನನಗೆ ಇಲ್ಲಿ ಕೊಪ್ಪಳದಿಂದ ಬರೋರಿದ್ದಾರೆ, ಬಾಗಲಕೋಟೆ, ಬೆಳಗಾವಿಂದನೂ ಸಿನಿಮಾ ನೋಡೋಕ್ಕೆ ಬರೋರಿದ್ದಾರೆ. ಸೊ ಅದಕ್ಕೆ 4 ಗಂಟೆಗೆ ಮಾಡಿದ್ರೆ 6:30ಗೆ ಸಿನಿಮಾ ಮುಗ್ದೋಗುತ್ತೆ, ಆಮೇಲೆ ಅವರು ವಾಪಸ್ ಊರಿಗೆ ಹೋಗೋದಕ್ಕೂ ಅನುಕೂಲ ಆಗುತ್ತೆ ಅಂತ ಹೇಳ್ಬಿಟ್ಟು 4 ಗಂಟೆಗೆ ಪ್ಲ್ಯಾನ್ ಮಾಡಿದ್ದೀವಿ.
ಮತ್ತು.
ಇದು ಒಂದು ಪ್ರೀತಿಯ ಬಗ್ಗೆ ಕತೆ ಸರ್. ಅಂದರೆ ಲವ್ ಸ್ಟೋರಿ ಅಲ್ಲ, ಲವ್ ಬಗ್ಗೆ ಸಿನಿಮಾ. ಅಂದರೆ ಇವತ್ತಿನ ಕಾಲದಲ್ಲಿ ಪ್ರೀತಿ ಅನ್ನೋದು ಹೇಗೆ ಅರ್ಥಗಳು ಚೇಂಜ್ ಆಗ್ತಾಯಿದೆ. ಯಾಕಂದರೆ ಇಬ್ಬರೂ ಹುಡುಗ ಹುಡುಗಿ ಇಬ್ಬರೂ ದುಡಿಯೋ ಟೈಮಲ್ಲಿ ಇಬ್ರಿಗೂ ರೆಸ್ಪಾನ್ಸಿಬಿಲಿಟಿ ಆಚೆ ಒಳಗಡೆ ಇಬ್ರಿಗೂ ಅಷ್ಟೇ ಇರುತ್ತೆ.
ಅವನ್ನೆಲ್ಲ ಇಟ್ಕೊಂಡು ಪ್ರೀತಿನ ಉಳಿಸ್ಕೊಳ್ಳೋದು ಹೇಗೆ, ಪ್ರೀತಿ ಅಂದರೆ ಏನು ಅನ್ನೋದನ್ನು ಅವರು ಒಂದು ಟ್ರಾವೆಲ್ ಮೂಲಕ ಹುಡುಕ್ತಾ ಹೋಗ್ತಾರೆ. ಅಲ್ಲಿ ಅವ್ರಿಗೆ ಸಿಗುವಂಥ ಅನುಭವ ಏನಿದೆ, ಆ ಅನುಭವಗಳ ಮೂಲಕ ಅವರು ಅದನ್ನು ಪ್ರೀತಿಯ ಅರ್ಥ ಕಂಡುಕೊಳ್ಳೋದು ಇಡೀ ಸಿನಿಮಾ. ಇಲ್ಲ ಸರ್, ಅದು ಏನು ಗೊತ್ತಾ, ಪ್ರತಿ ಸಿನಿಮಾದಲ್ಲೂ ನಾನು ನೆಕ್ಸ್ಟ್ ಸಿನಿಮಾ ಮಾಡೋ ಥರನೇ ಪ್ರತಿ ಸಿನಿಮಾನೂ ಮಾಡೋದು. ಈಗ ನಾನು ಹರಿವು ಮಾಡಿದಾಗ ನನಗೆ ಯಾವುದು ಗೊತ್ತು ಗುರಿ ಇರಲಿಲ್ಲ. ಯಾಕಂದರೆ ಅವತ್ತು ನಾನು ಡೈರೆಕ್ಟ್ ಆಗಬೇಕು ಅಂತಲೇ ಇರಲಿಲ್ಲ. ಒಂದು ಕತೆ ಇದೆ, ಒಂದು ಏನೋ ಇನ್ಸಿಡೆಂಟ್ ಸಿಕ್ತು, ಸಿನಿಮಾ ಮಾಡಬೇಕು ಅಷ್ಟೇ ಇದ್ದು. ಅದಾದಮೇಲೆ ನ್ಯಾಷನಲ್ ಅವಾರ್ಡ್ ಬಂದಮೇಲೆ ಪ್ರತಿ ಸಿನಿಮಾದಲ್ಲೂ ಏನಾದರೂ ಒಂದು ವಿಶೇಷ ಇರಬೇಕು, ಆ ಸಿನಿಮಾ ನನಗೆ ಮುಂದಿನ ಸಿನಿಮಾಗೆ ಅವಕಾಶ ಕೊಡಬೇಕು ಅಂತಲೇ ಕೆಲಸ ಮಾಡೋದು. ಅದೇ ಥರದಲ್ಲೇ ಆ್ಯಕ್ಟ್ ಮಾಡಿರೋದು, 19-20-21 ಮಾಡಿರೋದು. ಈ ಲವ್ ಸ್ಟೋರಿನೂ ನಮಗೆ ಕಾನ್ಸ್ಟಿಟ್ಯೂಷನ್ ಎಷ್ಟು ಇಂಪಾರ್ಟೆಂಟೋ ಅಷ್ಟೇ ಪ್ರೀತಿನೂ ಬದುಕಿಗೆ ಇಂಪಾರ್ಟೆಂಟು. ಹೊರಗಡೆ ಜಗತ್ತಲ್ಲಿ ಬದುಕೋದಕ್ಕೆ ನಾವು ಒಂದು ಭಾರತದ ಒಂದು ಪ್ರಜಾಸತ್ತಾತ್ಮಕ ಒಕ್ಕೂಟದಲ್ಲಿ ಬದುಕ್ತೀವಿ ಅಂತಂದರೆ ಕಾನ್ಸ್ಟಿಟ್ಯೂಷನ್ ಎಷ್ಟು ಇಂಪಾರ್ಟೆಂಟು, ಮನೆ ಅನ್ನೋ ಒಂದು ಪ್ರಜಾ ಜನಗಳಿರೋಂಥ ಒಂದು ಕುಟುಂಬದಲ್ಲಿ ಅಲ್ಲೂ ಒಂದಷ್ಟು ರೈಟ್ಸ್ ಬಗ್ಗೆ ತಿಳ್ಕೊಳ್ಳೋ ಅವಶ್ಯಕತೆ ಇರುತ್ತೆ. ಸೊ ಇದೂ ಸಿಮಿಲರ್ಲಿ ಅದೇ ಥರದ ಇರುತ್ತೆ, ಬಟ್ ಇದಕ್ಕೆ ಫ್ರೇಮ್ ಬೇರೆ, ಕಲರ್ ಬೇರೆ, ಟೋನ್ ಬೇರೆ ಅಷ್ಟೇ.
ಬ್ರದರ್, ಒಂದು ರೀಸೆಂಟ್ ಕನ್ನಡ ಇಂಡಸ್ಟ್ರಿ.
ಅದೇ ಕಾರಣಕ್ಕೇ ಪ್ರೀತಿ ಅಂತಂದರೆ ಬರೀ ಒಂದು ಹುಡುಗ ಹುಡುಗಿ ಆಕರ್ಷಣೆ, ಅಲ್ಲೇನೋ ಲವ್ ಆಗ್ತಾರೆ, ಮದುವೆ ಆಗ್ತಾರೆ, ಅಲ್ಲಲ್ಲ. ಆ ಲವ್ ಶುರುವಾಗಿ ಆ ಮದುವೆ ಹಂತಕ್ಕೆ ಹೋಗೋ ಮಧ್ಯದಲ್ಲಿ ರೆಸ್ಪಾನ್ಸಿಬಿಲಿಟೀಸು ಅನ್ನೋದು ಹೇಗಿರುತ್ತೆ, ಪ್ರೀತಿ ಅಂದರೆ ಏನು, ಫೈನಲಿ ಪ್ರೀತಿ ಅಂದರೆ ಏನು. ಈಗ ಪ್ರೀತಿ ಅಂತಂದರೆ ಈಗ ಹುಬ್ಳಿಯಲ್ಲಿ ಒಂದು ಕೊಲೆ ಆಯಿತು, ಅದು ಪ್ರೀತಿ ಅಲ್ಲ. ಅದು ಪ್ರೀತಿ ಮಾಡೋರಿಗೆ ನೋವು ಕೊಡೋ ಉದ್ದೇಶ ಬರೋದೇ ಇಲ್ಲ. ಪ್ರೀತಿ ಯಾವತ್ತೂ ಖುಷಿ ಕೊಡಬೇಕೇ ಹೊರತು ನೋವು ಕೊಡಬಾರ್ದು. ಇದು ನನ್ನ ಪರ್ಸ್ಪೆಕ್ಟಿವಲ್ಲಿ. ನೋವು ಕೊಡುತ್ತೆ ಅಂದರೆ ಅಲ್ಲಿ ಪ್ರೀತಿ ಇಲ್ಲ ಅಂತ. ಸೊ ನಾವು ಖುಷಿ ಕೊಡಬೇಕು ಅಂತಂದರೆ ಫಸ್ಟ್ ಪ್ರೀತಿ ಏನು ಅಂತ ಅರ್ಥ ಮಾಡ್ಕೋಬೇಕು. ಆ ಅರ್ಥದ ಹುಡುಕಾಟನ ನಾವು ಶುರು ಮಾಡಿದ್ಮೇಲೆ ಸಿಕ್ಕಿದಂಥ ಕಥೆನೇ ದೂರ ತೀರ ಯಾನ. ಇದರಲ್ಲಿ ನಾನು ಸಮಗ್ರವಾಗಿ ಪ್ರೀತಿ ಬಗ್ಗೆ ಒಂದು ರಿಸರ್ಚ್ ಮಾಡಿದ್ದೀನಿ ಅನ್ನೋದಕ್ಕಿಂತ ಪ್ರೆಸೆಂಟ್ ನಮ್ಮ ಸುತ್ತಮುತ್ತ ಏನಾಗ್ತಾಯಿದೆ, ಈಗ ಡಿವೋರ್ಸ್ಗಳು ಜಾಸ್ತಿ ಆಗ್ತಾಯಿದೆ, ಒಬ್ಬನ ಮೇಲೆ ಒಬ್ಬರು ಕೇಸುಗಳು ಹಾಕೋಕೆ ಸ್ಟಾರ್ಟ್ ಆಗ್ತಾಯಿದೆ. ಈಗ ರೀಸೆಂಟಾಗಿ 2 ತಿಂಗಳಿಂದ ಕಂಟಿನ್ಯೂಸ್ ಆಗಿ ಒಂದು 3 ಕೊಲೆಗಳ ಬಗ್ಗೆ ಬಂತು. ಹೆಂಡ್ತಿನ ಗಂಡನ್ನ ಕೊಲೆ ಮಾಡಿ ಡ್ರಮ್ಮಲ್ಲಿ ಹಾಕಿರೋದು ಇನ್ಸಿಡೆಂಟ್ ಆಗ್ಬೋದು, ಹನಿಮೂನ್ಗೆ ಹೋದಾಗ ಗಂಡನ ಕೊಲೆ ಮಾಡಿರೋದು, ಈ ಥರದ್ದೆಲ್ಲ ಆಗ್ತಾಯಿದೆಯಲ್ಲ, ಇದಕ್ಕೆ ಪರ್ಯಾಯ ಇಲ್ಲವೇ ಇಲ್ವಾ ಅನ್ನೋ ಪ್ರಶ್ನೆಗಳ ಉತ್ತರದ ಹುಡುಕಾಟ ಈ ಸಿನಿಮಾ ಸರ್.
ಶೂಟಿಂಗ್ ಎಲ್ಲಾಗಿದೆ? ಶೂಟಿಂಗ್ ಎಲ್ಲಾಗಿದೆ?
ಶೂಟಿಂಗು ಇದು ಬೆಂಗಳೂರಿಂದ ಶುರುವಾಗಿ ಟ್ರಾವೆಲ್ ಹೊರಡ್ತಾರೆ. ಉಡುಪಿ, ಕುಂದಾಪುರ, ಏನು ಗೋಕರ್ಣ, ಮುರುಡೇಶ್ವರ, ಕಾರವಾರ ಮತ್ತು ದಾಂಡೇಲಿ ಬರ್ತಾರೆ. ಯಲ್ಲಾಪುರ, ದಾಂಡೇಲಿ, ದಾಂಡೇಲಿಯಿಂದ ಮತ್ತೆ ಗೋವಾ ಹೋಗ್ತಾರೆ. ಇದೊಂದು ಟ್ರಾವೆಲ್ ಸಿನಿಮಾ.
Total budget sir?
Budget ಆಗಿದೆ ಸರ್, ಒಂದು 3-3.5ವರೆಗೂ ಆಗಿದೆ ಸರ್.
ಎಷ್ಟು ಹಾಡು ಸರ್ ಇದ್ರಾಗ?
ಹಾಂ, ಒಟ್ಟು 6 ಹಾಡಿದೆ, 2 ಮ್ಯೂಸಿಕಲ್ ಟ್ರ್ಯಾಕ್ ಇದೆ.
ಹಾಡು ಎಷ್ಟು ಅದಾವ?
ಇವ್ರ ಟ್ರಾವೆಲಿಂಗ್ ಒಳಗೆ ಮ್ಯಾರೇಜ್ ಆಗ್ತಾರೆ ಹೆಂಗೆ?
ಅದು ಸಿನಿಮಾ ನೋಡಬೇಕು ಸರ್.
<laughs>
ಏನೇನ್ರಿ? ನೀವೇ ಸೆಲೆಬ್ರಿಟಿ ಇದ್ದೀರಾ, ಮತ್ತು ನಿಮಗೇನ ಸೆಲೆಬ್ರಿಟಿ ಬೇಕಾ? ನೀವು ಸೆಲೆಬ್ರಿಟಿ ಅಂತಾನೆ ನಾವು ಈಗ ಧಾರವಾಡಕ್ಕೆ ಬಂದಿದ್ದೀವಿ.
ಸರ್ ನಮಸ್ತೆ.
ಎಲ್ಲ ಸೆಲೆಬ್ರಿಟಿ ನೋಡಿ ಮುಗಿದು ನಿಮ್ಮ ಹತ್ರ ಬಂದಿದ್ದೀವಿ ಅಲ್ವಾ? ನೀವೇ ಸೆಲೆಬ್ರಿಟಿ, ಅದಕ್ಕೆ ನಿಮ್ಮನ್ನು ಹುಡುಕಿ ಬಂದಿದ್ದೀವಿ.
ಸಿನಿಮಾ ಸ್ಪೆಷಲ್ ಶೋ ಏನಿದೆ ಇದನ್ನು ಒಂದು 30% ಇನ್ವೈಟೆಡ್ ಅಂತ ಇಟ್ಟಿದ್ದೀವಿ. ಅಂದರೆ ಈಗ ಸಾಹಿತಿಗಳಿದ್ದಾರೆ, ಕಲಾವಿದರಿದ್ದಾರೆ, ಇಲ್ಲಿ ಒಂದಷ್ಟು ಜನ ಗಣ್ಯರಂತ ಇದ್ದಾರೆ, ಅವ್ರನ್ನೆಲ್ಲರೂ ಕರೆಯೋದಕ್ಕೆ ಅಂತ ಒಂದು 30% ಇದೆ. ಇನ್ನು 70% ಭಾಗನ ಅದು ಸಾರ್ವಜನಿಕರಿಗೆ ಮುಕ್ತವಾಗಿರುತ್ತೆ. ನಾವು 5ನೇ ತಾರೀಕು ಇಲ್ಲ 6ನೇ ತಾರೀಕು ಯಾವ ಥಿಯೇಟ್ರ್ ಫಿಕ್ಸ್ ಮಾಡ್ತೀವೋ ಆ ಥಿಯೇಟ್ರು ಮತ್ತು ಇನ್ನೆಲ್ಲಿ ನಮಗೆ ಅನುಮತಿ ಸಿಗುತ್ತೋ ಅಲ್ಲಿ ಒಂದು ಫ್ಲೆಕ್ಸ್ ಹಾಕ್ಬಿಟ್ಟು ಅಲ್ಲಿ ಒಂದು QR code ಹಾಕ್ತೀವಿ. ಸೊ ಆ QR ಕೋಡು ಯಾರು ಬೇಕಾದರೂ ಸ್ಕ್ಯಾನ್ ಮಾಡಿದ್ರೆ ಅಲ್ಲಿ ಒಂದು ಫಾರ್ಮ್ ಬರುತ್ತೆ, ಅವ್ರ ಹೆಸರು, ಒಬ್ಬರಿಗೆ ಮ್ಯಾಕ್ಸಿಮಮ್ 3 ಟಿಕೆಟ್ ಅಂತ, 3 ಟಿಕೆಟು ಮತ್ತು ಅವ್ರ ವಾಟ್ಸಪ್ ನಂಬರ್ ಹಾಕಿದ್ರೆ ಅವ್ರಿಗೆ ಒಂದು ಕನ್ಫರ್ಮೇಷನ್ ಮೆಸೇಜ್ ಹೋಗುತ್ತೆ. ಸೊ ಆ ಮೆಸೇಜ್ನ ಅವರು 9ನೇ ತಾರೀಕು ಬೆಳಗ್ಗೆನೇ ಥಿಯೇಟ್ರ್ ಹತ್ರ ಬಂದರೆ ನಮ್ಮ ಟೀಮಿಂದ ಒಬ್ಬರು ಇರ್ತಾರೆ, ಅವ್ರು ಅಲ್ಲೇ ಪಾಸ್ ಇಶ್ಯೂ ಮಾಡ್ತಾರೆ. ಸೊ ಇದೇನು ಅಂತಾರೆ, ಮೇಯ್ನ್ ಸಾರ್ವಜನಿಕರನ್ನು ಕರಿಬೇಕು, ಜೊತೆಗೆ ಇಲ್ಲಿರುವಂಥ ಕಲಾವಿದರನ್ನು ಎಲ್ಲರನ್ನೂ ಒಟ್ಟುಗೂಡಿಸ್ಬೇಕು ಅನ್ನೋದು ಉದ್ದೇಶ ಅದು. ವಿಜಯ್ ಕೃಷ್ಣ ಅಂತ ಇದರಲ್ಲಿ ನಾಯಕ ನಟ, ಪ್ರಿಯಾಂಕಾ ಕುಮಾರ್ ಅಂತ ಹೀರೋಯಿನ್ನು, ಅದ್ರ ಜೊತೆಗೆ ಶ್ರುತಿ ಹರಿಹರನ್ ಇದ್ದಾರೆ, ಶರತ್ ಲೋಹಿತಾಶ್ವ, ಸುಧಾ ಬೆಳವಾಡಿ, BM Giriraju, ಆಮೇಲೆ ಕೀರ್ತಿ ಭಾನು ಅಂತಿದ್ದಾರೆ, ಕೃಷ್ಣ ಅಂತ. ಸೊ ಇನ್ನೊಂದಷ್ಟು ಜನ ಸಪೋರ್ಟಿಂಗ್ ಆರ್ಟಿಸ್ಟು ಇದ್ದಾರೆ, ನರೇಶ್ ಭಟ್ ಅಂತ ಒಬ್ಬರಿದ್ದಾರೆ. ಸೊ ಇದೇನು ಅಂತಾರೆ, ಇವರಿಬ್ಬರು ವಿಜಯ್ ಕೃಷ್ಣ ಪ್ರಿಯಾಂಕಾ ಕುಮಾರ್ದು, ವಿಜಯ್ ಕೃಷ್ಣ BTS ಮತ್ತು ಕ್ಯಾಬ್ರೆ ಅಂತ ಒಂದೆರಡು ಸೀರೀಸಲ್ಲಿ ಮಾಡಿದರು. ಅದಾದಮೇಲೆ ಹಿಂದಿಯಲ್ಲಿ ಕೇರಳ ಸ್ಟೋರಿಯಲ್ಲಿ ಮೇಯ್ನ್ ಮುಖ್ಯ ಪಾತ್ರ ಮಾಡಿದರು. ಅದಾದಮೇಲೆ ಅವರು ZEE5ಅಲ್ಲಿ OTT release ಆಗಿ ಸಿನಿಮಾದಲ್ಲೂ ಮಾಡಿದರು. ಸೊ ಅವರ ಹೀರೋ ಆಗಿ ಇದು ಮೊದಲನೇ ಸಿನಿಮಾ. ಜೊತೆಗೆ ನಮ್ಮ ಆ್ಯಕ್ಟ್ 1978 ಒಂದು ಸಣ್ಣ ಪಾತ್ರ ಮಾಡಿದರು.
ಅಂದ್ರೆ ಅವ್ರದ್ದು ಬರೆದಿರುವಂಥ ಹಾಡುಗಳನ್ನ ಏನಾದರೂ ಇದರಲ್ಲಿ ಏನಾದ್ರು?
ಇಲ್ಲ ಇಲ್ಲ ಸರ್, ನಾವು ಈ ಸಿನಿಮಾದಲ್ಲಿ ಕೈಲಾಸಮ್ ಅವರ ಒಂದು ಹಾಡು ಬಳಸ್ಕೊಂಡಿದ್ದೀವಿ ಸರ್. ಅಂದರೆ ಈ ಸಿನಿಮಾದಲ್ಲಿ ಬರೀ ಸಿನಿಮಾ ಮಾಡೋದು ಉದ್ದೇಶ ಅಷ್ಟೇ ಅಲ್ಲ, ಜೊತೆಗೆ ಕನ್ನಡದಲ್ಲಿ ಕನ್ನಡತನ ಎಲ್ಲಿ ಕಳೆದೋಗ್ತಾ ಇದೆ ಅದನ್ನು ಮತ್ತೆ ಆ ಸೊಗಡನ್ನು ತರೋ ಪ್ರಯತ್ನವೂ ಇದೆ. ಯಾಕಂದರೆ ನಾವು ಟ್ರಾವೆಲ್ ಸಿನಿಮಾದಲ್ಲಿ ಕರ್ನಾಟಕದ ಬೇರೆ ಬೇರೆ ಪ್ರದೇಶಗಳನ್ನ ತೋರಿಸ್ತಾ ಇದ್ದೀವಿ. ಅದ್ರ ಜೊತೆಗೆ ಸಾಹಿತ್ಯ ಕನ್ನಡ ಸಿನಿಮಾದಲ್ಲಿ ಇದ್ದಂಥ 70-80 ದಶಕದ ಸಿನಿಮಾಗಳಲ್ಲಿ ಏನು ಒಂದು ಒಳ್ಳೆ ಮೆಲೋಡಿ ಕೇಳ್ತಾ ಇದ್ವಿ, ಏನು ಶಾಸ್ತ್ರೀಯ ಸಂಗೀತ ಕರ್ನಾಟಿಕ್ ಕೇಳ್ತಾ ಇದ್ವಿ, ಅದೆಲ್ಲನೂ ಬಳಸ್ಕೊಂಡು ಇವತ್ತಿನ ಕಾಲಕ್ಕೆ ತಕ್ಕಂಗೆ ಅದೊಂಥರ ಒಂದು ನೀಟಾಗಿರೋ ಮನೆ ಊಟದ ಥರ ರೆಡಿ ಮಾಡಿದ್ದೀವಿ ಸರ್. ಇದನ್ನು ನೀಟಾಗಿ ಎಲ್ಲರಿಗೂ ಜೀರ್ಣಿಸ್ಕೊಳ್ಳೋ ಥರ ಇರಬೇಕು ಅಂತ. ತೀರಾ ಅದನ್ನು ಇಂಟೆಲೆಕ್ಚುಯಲ್ ಥರ ಮಾಡೋದು ಅಂದರೆ ಪ್ರೀವಿಯಸ್ ನಾನೇ ಮಾಡಿದ್ದೀನಿ ಆ ಥರದ್ದೆಲ್ಲ ಎಕ್ಸ್ಪೆರಿಮೆಂಟ್ಸು. ಈ ಸಲ ಒಂದು ಸರಳವಾಗಿ ಮಾಡೋಣ ಅನ್ನೋ ಒಂದು ಪ್ರಯತ್ನ, ಒಂದು ಸ್ವಲ್ಪ ಸರಳವಾಗಿಡೋದಕ್ಕೆ ಟ್ರೈ ಮಾಡ್ತಾಯಿದ್ದೀನಿ, ಈಸಿಯಾಗಿ ಡೈಜೆಸ್ಟ್ ಆಗೋ ಥರ.
ಟೇಸ್ಟ್ ಚೇಂಜ್ ಮಾಡ್ರಿ ಈ ಸಲ. ಈ ಸಲ ಊಟದ ಟೇಸ್ಟ್ ಚೇಂಜ್ ಮಾಡ್ರಿ.